ಮೈಸೂರು ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಹೆಬ್ಸೂರು ಹಾಲು ಉತ್ಪಾದಕರ ಸಹಕಾರ ಸಂಘದ 2023ರಿಂದ 24ನೇ ಸಾಲಿನ ವಾರ್ಷಿಕ ಮಹಾಸಭೆ ನಡೆಯಿತು. 4,74,956 ಲಾಭಾಂಶ ಪಡೆದಿದೆ ಎಂದು ಸಂಘದ ಅಧ್ಯಕ್ಷ ಗೋವಿಂದೇಗೌಡ ತಿಳಿಸಿದರು. ಎಲ್ಲಾ ಹಾಲು ಉತ್ಪಾದಕರ ಸದಸ್ಯರು ಮತ್ತು ಆಡಳಿತ ಮಂಡಳಿ ಶ್ರಮದಿಂದ ಈ ವರ್ಷ ಹೆಚ್ಚು ಲಾಭಾಂಶ ಪಡೆದಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೃತಜ್ಞತೆ ಎಂದರು. ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕ ಎಟಿ ಸೋಮಶೇಖರ್ ಮಾತನಾಡಿ, ಮುಂದಿನ ದಿನಗಳಲ್ಲಿ ಹೆಬ್ಸೂರು ಬಿಎಂಸಿ ಕೇಂದ್ರ ಮಂಜೂರು ಮಾಡಿಸಲು ಪ್ರಯತ್ನಿಸುತ್ತೇನೆ ಎಂದರು. ಸಂಘದ ಅಧ್ಯಕ್ಷ ಗೋವಿಂದೇಗೌಡ, ಉಪಾಧ್ಯಕ್ಷ ಶಾರದಾ, ನಿರ್ದೇಶಕರಾದ ಶ್ರೀನಿವಾಸ್, ರಮೇಶ್, ಸುನಿಲ್, ನಾಗೇಶ್, ರೋಹಿತ್, ರಾಮಶೆಟ್ಟಿ, ಕಾಳಯ್ಯ, ರಾಜಮ್ಮ, ಭಾರತಿ, ಗಿರೀಶ್, ಗಿರಿಜಮ್ಮ, ಹರ್ಷಿತ್, ಶಿಕ್ಷಕ ಅಶೋಕ್, ಗಂಧನಹಳ್ಳಿ ಮಹಾದೇವ್, ಬೆಟ್ಟಳ್ಳಿ ದಿನೇಶ್ ಸೇರಿದಂತೆ ವಿಸ್ತರಣಾಧಿಕಾರಿ ಸೇರದಾರರು ಇದ್ದರು. ಸಂದರ್ಭದಲ್ಲಿ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕ ಎಟಿ ಸೋಮಶೇಖರ್ ಮತ್ತು ಡೈರಿ ಸಿಬ್ಬಂದಿಗಳನ್ನು ಸನ್ಮಾನಿಸಲಾಯಿತು. ವರದಿ ನ್ಯೂಸ್ ಸಿಸಿಟಿವಿ ಕನ್ನಡ.